ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಫಿಟ್ನೆಸ್ ಗೈಡ್ ರಘು. ಹಾಗೂ ಇವತ್ತು ನಾನು ನಿಮ್ಮೆಲ್ಲರಿಗೂ Creatine ಅಂದರೆ ಏನು ಮತ್ತು Creatine ನಮ್ಮ ಬಾಡಿ ಒಳಗಡೆ ಹೇಗೆ ಕೆಲಸ ಮಾಡುತ್ತೆ ಮತ್ತು ಯಾವ್ಯಾವ ಡಿಫ್ರೆಂಟ್ ರೀತಿಯಾದ ಕ್ರಿಯೇಟಿನ್ಸ್ ಇದೆ ಮಾರ್ಕೆಟ್ ಒಳಗಡೆ ಅನ್ನೋದ್ರ ಬಗ್ಗೆ ಎಲ್ಲ ಕ್ಲಿಯರಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. Let's go. Welcome back guys. So ಮೊದಲನೇದಾಗಿ Creatine ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಸೊ Creatine ಬಂದ್ಬಿಟ್ಟು ಒಂದು compound formed by 3 amino acids. So ಆ ಅಮಿನೋ ಆ್ಯಸಿಡ್ಸ್ ಏನಿದೆ ಅದು ನಾನ್ ಎಸೆನ್ಷಿಯಲ್ ಅಂತ ಅಂದರೆ ಅದರ ಇಂಟೇಕ್ ಏನಿದೆ ಅದಿಲ್ಲ ಅಂತಂದ್ರೂ ನಮ್ಮ ಬಾಡಿ ಒಳಗಡೆ Creatine ಪ್ರೊಡ್ಯೂಸ್ ಆಗೇ ಆಗುತ್ತೆ ಅಂತ ಅಂದ್ಬಿಟ್ಟು. Okay, so non essential amino acids ಒಳಗಡೆ ಆರ್ಜಿನಿನ್, ಗ್ಲೈಸಿನ್ ಮತ್ತು ಮೀಥಿಯೋನೈನ್ ಅಂತ ಅಂದ್ಬಿಟ್ಟು ಏನಿದೆ, ಸೊ ಆ ಮೂರು ಅಮಿನೋ ಆ್ಯಸಿಡ್ ಸೇರಿ ನಮ್ಮ ಬಾಡಿ ಒಳಗಡೆ ಕ್ರಿಯೇಟಿನ್ನ ಪ್ರೊಡ್ಯೂಸ್ ಮಾಡುತ್ತೆ ಲಿವರ್ ಮತ್ತು ಕಿಡ್ನಿ ಒಳಗಡೆ. ಸೊ ಇದು ಹೇಗೆ ನಮ್ಮ ಬಾಡಿ ಒಳಗಡೆ Creatine ಪ್ರೊಡ್ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಎಷ್ಟೊಂದು ಜನ ಅನ್ಕೊಂತಿರ್ಬೋದು, ಓಕೆ ನಮ್ಮ ಬಾಡಿ ಒಳಗಡೆನೆ ಪ್ರೊಡ್ಯೂಸ್ ಆಗ್ತಿರ್ಬೇಕಂದ್ರೆ ಸಪ್ಲಿಮೆಂಟೇಷನ್ ಏನಕ್ಕೆ ಬೇಕು ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ಆ ಟಾಪಿಕ್ಗೆ ಬರ್ತೀನಿ. ಬಟ್ ನಮ್ಮ ಬಾಡಿ ಒಳಗಡೆ ಪ್ರೊಡ್ಯೂಸ್ ಆಗ್ತಿರೋದು ತುಂಬಾ ಕಮ್ಮಿ ಇರುತ್ತೆ, depending on your intake also. So usually ನಮ್ಮ ಬಾಡಿ ಒಳಗಡೆ 1 to 2 grams ಹತ್ತತ್ರ ಪ್ರೊಡ್ಯೂಸ್ ಮಾಡೋದಕ್ಕೆ ಟ್ರೈ ಮಾಡುತ್ತೆ. ಅಕಸ್ಮಾತ್ ನಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿತ್ತು ಮತ್ತು ನಮ್ಮ ಮಸಲ್ ಮಾಸ್ ಏನಿದೆ ಅದೆಲ್ಲ ತುಂಬಾ ಚೆನ್ನಾಗಿತ್ತು ಅಂತಂದರೆ ನಮ್ಮ ಬಾಡಿ ಒಳಗಡೆ 1 to 2 grams ಇಲ್ಲ ಅಂತಂದರೆ ಒಂದಷ್ಟು ಜನಕ್ಕೆ ಹಾಫ್ ಅ ಗ್ರಾಮನ್ನು ಪ್ರೊಡ್ಯೂಸ್ ಮಾಡ್ತಿರುತ್ತೆ. So that depends on person to person. ಅದನ್ನು ಬಿಟ್ಟು ಡಿಫ್ರೆಂಟ್ ಫಾರ್ಮ್ಸ್ ಆಫ್ Creatine ಏನಿದೆ ಅಂತ ಅಂದರೆ ಮಾರ್ಕೆಟ್ ಒಳಗಡೆ Creatine ಮೋನೋಹೈಡ್ರೇಟ್, ಅದು ಪ್ಯೂರೆಸ್ಟ್ ಫಾರ್ಮ್ ಆಫ್ Creatine, ಅಂದರೆ just basic form of creatine ಏನಿದೆ ಅದು Creatine monohydrate. So Creatine ಮೋನೋಹೈಡ್ರೇಟ್ನ ಮೈಕ್ರೋನೈಸ್ ಮಾಡಿದ್ರೆ, ಅಂದರೆ 20 ಟೈಮ್ಸ್ ಮೈಕ್ರೋನೈಸೇಷನ್ ಪ್ರೋಸೆಸ್ ಏನಿದೆ ಅದನ್ನು ಇನ್ವಾಲ್ವ್ ಮಾಡ್ಕೊಂಡಾಗ ಮೈಕ್ರೋನೈಸ್ Creatine ಫಾರ್ಮ್ ಆಗುತ್ತೆ. ಅದಾದಮೇಲೆ Creatine ಈಥೈಲ್ ಎಸ್ಟರ್ ಇದೆ, ಅಂದರೆ ಎಸ್ಟರ್ ಕಾಂಪೌಂಡ್ನ ಒಂದು Creatine ಒಳಗಡೆ ಆ್ಯಡ್ ಮಾಡ್ಕೊಂಡು ಸೊ ಅದನ್ನು ಸೇಲ್ ಮಾಡ್ತಾರೆ ಮಾರ್ಕೆಟ್ ಒಳಗಡೆ. ಅದನ್ನು ಬಿಟ್ಟು Creatine HCl ಇದೆ, ಅಂದರೆ ಈಸಿಲಿ ಸಾಲ್ಯುಬಲ್ ಇನ್ ವಾಟರ್ ಅಂತ ಏನು ಹೇಳ್ತೀರಿ. So 4 to 5 different forms of creatine ಇದೆ ಮಾರ್ಕೆಟ್ ಒಳಗಡೆ, ಬಟ್ ಚೀಪೆಸ್ಟ್ ಬಂದ್ಬಿಟ್ಟು creatine monohydrate. So creatine HCl ಆಗಲಿ, Creatine ಈಥೈಲ್ ಎಸ್ಟರ್ ಆಗಲಿ, Creatine ಮೈಕ್ರೋನೈಸ್ ಆಗಲಿ, ಇದೆಲ್ಲನೂ Creatine ಮೋನೋಹೈಡ್ರೇಟ್ ಇಂದಾನೇ ಡಿರೈವ್ ಮಾಡಿರೋದ್ರಿಂದ ನಿಮ್ಗೇನಾದರೂ ಕಾಸ್ಟ್ ಎಫೆಕ್ಟಿವ್ ಆಗಿರೋದು ಬೇಕು, ಕಮ್ಮಿ ಕಾಸೊಳಗಡೆ ನಿಮ್ಗೆ ಬೇಕು ಅಂದರೆ you can always jump to creatine monohydrate, which is really good. But ಏನು ಅಂದರೆ ಸಾಲ್ಯುಬಲ್ ಒಂದು ಸ್ವಲ್ಪ ಕಮ್ಮಿ ಇರುತ್ತೆ, ಅಂದರೆ ವಾಟರ್ ಒಳಗಡೆ ಸಾಲ್ಯುಬಲ್ ಆಗಲ್ಲ ಅದು. ಸೊ ಅದೊಂದು ಕಾರಣಕ್ಕೋಸ್ಕರನೇ ಎಷ್ಟೊಂದು ಜನ ತೊಗೊಳ್ಳೋದಿಲ್ಲ. Creatine HCl is easily soluble, but ಅದೇ ರೀತಿ ಕಾಸ್ಟ್ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ಆ್ಯಂಡ್ Creatine ಹೇಗೆ ನಮ್ಮ ಬಾಡಿ ಒಳಗಡೆ ಕೆಲಸ ಮಾಡುತ್ತೆ ಅಂತ ಅಂದರೆ ಎಷ್ಟೊಂದು ಜನಕ್ಕೆ ಗೊತ್ತಿರುತ್ತೆ ಕ್ರಿಯೇಟಿನ್ನ ಯೂಸ್ ಮಾಡಿದ ತಕ್ಷಣ ನಮ್ಮ ಬಾಡಿ ಒಳಗಡೆ ಒಂದು ಸ್ವಲ್ಪ ಎನರ್ಜಿ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ಹೇಗೆ ಅಂತ ಅಂದರೆ ಯೂಶ್ವಲ್ ಆಗಿ ನಮ್ಮ ಬಾಡಿ ಒಳಗಡೆ ಒಂದು ಕರೆನ್ಸಿ ಇರುತ್ತೆ, ಎನರ್ಜಿ ಕರೆನ್ಸಿ ಅಂತ ಅಂದ್ಬಿಟ್ಟು ನಾವು ಹೇಳ್ತೀರಿ. ಅಂದರೆ ಮೈಟೋಕಾಂಡ್ರಿಯಾ, ನಮ್ಮ ಸೆಲ್ ಏನಿದೆ ನಮ್ಮ ಬಾಡಿ ಒಳಗಡೆ ಮೈಟೋಕಾಂಡ್ರಿಯಾನ ಏನು ಪವರ್ ಹೌಸ್ ಅಂತ ಅಂದ್ಬಿಟ್ಟು ನಾವು ಹೇಳ್ತೀರಿ, ಎನರ್ಜಿ ಜನ್ರೇಟ್ ಮಾಡೋದಕ್ಕೆ ನಮ್ಮ ಬಾಡಿ ಒಳಗಡೆ ಹೆಲ್ಪ್ ಮಾಡುತ್ತೆ, ಎಲ್ಲ ಸೆಲ್ಸಲ್ಲಿರುತ್ತೆ. ಸೊ ಅದು ಬಂದ್ಬಿಟ್ಟು Creatine ಏನಿರುತ್ತೆ, ಸೊ ಕ್ರಿಯೇಟಿನ್ನ ಯೂಸ್ ಮಾಡ್ಕೊಂಡು ADPs ಅಂದರೆ ಅಡಿನೋಸಿನ್ ಡೈಫಾಸ್ಫೇಟ್ ಅಂತಂದರೆ ಬೇಸಿಕ್ ಕರೆನ್ಸಿ ನಮ್ಮ ಬಾಡಿ ಒಳಗಡೆ ಬಂದ್ಬಿಟ್ಟು ATPs. ಎಲ್ಲರಿಗೂ ಗೊತ್ತಿರೋ ಥರನೇ ATPಯಿಂದ ನಮ್ಮ ಬಾಡಿ ಎನರ್ಜಿ ಡ್ರೈವ್ ಮಾಡುತ್ತೆ. ನಮ್ಮ ವರ್ಕೌಟ್ಗಾಗಿರಲಿ, ಇಲ್ಲಾಂದರೆ ನಮ್ಮ ಬ್ರೈನ್ ಎನರ್ಜಿ ಬೇಕು ಅಂತಾಗಿದ್ದರೆ, ಸೊ ಅದೆಲ್ಲದಕ್ಕೂ ATP ಬೇಕಾಗೇ ಇರುತ್ತೆ. ಸೊ ಅಡಿನೋಸಿನ್ ಟ್ರೈಫಾಸ್ಫೇಟ್ ಬಂದ್ಬಿಟ್ಟು ನಮ್ಮ ಎನರ್ಜಿ ಕರೆನ್ಸಿ. ನಮ್ಮ ಬಾಡಿ ಸ್ಪೆಂಡ್ ಮಾಡಬೇಕು ಅಂತ ಅಂದರೆ ಇದೇ ಫಾರ್ಮ್ ಒಳಗಡೆ ಸ್ಪೆಂಡ್ ಮಾಡಬೇಕು. ಸೊ ನಾವು ತಿಂತಿರೋಂಥ ಗ್ಲೂಕೋಸ್ ಆಗಿರಲಿ, ಪ್ರೋಟೀನ್ಸ್ ಆಗಿರಲಿ, ಇಲ್ಲಾಂದರೆ ಕೀಟೋನ್ ಬಾಡೀಸ್ ಆಗಿರಲಿ, ಇದೆಲ್ಲನೂ ಕನ್ವರ್ಟ್ ಮಾಡಿ ನಮ್ಮ ಬಾಡಿ ATPಸ್ನೇ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಈ ATPs ಇಂದ ನಮಗೆ ಎನರ್ಜಿ ಬೇಕು ಅಂತಂದರೆ ಒಂದು ಫಾಸ್ಫೇಟ್ ಗ್ರೂಪ್ನ ಬ್ರೇಕ್ ಮಾಡಬೇಕಾಗಿರುತ್ತೆ. ಸೊ ಯೂಶಲ್ ಆಗಿ Creatine ಎರಡು ಸೈಕಲ್ ಒಳಗಡೆ ಹೆಲ್ಪ್ ಮಾಡುತ್ತೆ. ಅದು ಹೇಗೆ ಅಂತಂದರೆ, Creatine ನಮ್ಮ ಬಾಡಿ ಒಳಗಡೆ ಸ್ಟೋರ್ ಆಗೋದೇನಿದೆ ನಮ್ಮ ಮಸಲಲ್ಲಿ ಮತ್ತು ನಮ್ಮ ವರ್ಟಿಬ್ರೇಸ್ ಒಳಗಡೆ ಏನು ಸ್ಟೋರ್ ಆಗುತ್ತೆ, ಸೊ ಅದು ATPಸಿಂದ ಒಂದೇ ಒಂದು ಫಾಸ್ಫೇಟ್ ಗ್ರೂಪ್ನ ತಗೊಂಡು Creatine ಫಾಸ್ಫೇಟ್ ಆಗುತ್ತೆ, ಇಲ್ಲ ಫಾಸ್ಫೋ Creatine ಅಂತ ಅಂದ್ಬಿಟ್ಟು ನಾವು ಏನು ಹೇಳ್ತೀರಿ. ಸೊ ATPಯಿಂದ ಒಂದು ಫಾಸ್ಫೇಟ್ ಗ್ರೂಪ್ ಯಾವಾಗ ಬ್ರೇಕ್ ಆಗುತ್ತೆ ಅಂದರೆ, ಇವಾಗ ಮಿಕ್ಕಿರೋ ಫಾಸ್ಫೇಟ್ ಗ್ರೂಪ್ ಏನಿರುತ್ತೆ ಮೂರು, ಅಂದರೆ ATP ಅಂದರೆ ಟ್ರೈಫಾಸ್ಫೇಟ್, ಅಂದರೆ ಮೂರು ಫಾಸ್ಫೇಟ್ ಗ್ರೂಪ್ ಇದೆ, ಅದರೊಳಗಡೆ ಒಂದು ಫಾಸ್ಫೇಟ್ನ Creatine ತೊಗೊಂಡು ಹೋಗ್ತು ಅಂತ ಅಂದರೆ ADP ಆಗ, ಅಂದರೆ ಡೈಫಾಸ್ಫೇಟ್ ಮಿಕ್ಕಿರುತ್ತೆ. ಸೊ ಯಾವಾಗ ATPಯಿಂದ ADP ಆಗುತ್ತೆ, ಸೊ ಆವಾಗ ಎನರ್ಜಿ ಪ್ರೊಡ್ಯೂಸ್ ಆಗುತ್ತೆ ನಮ್ಮ ಬಾಡಿ ಒಳಗಡೆ. ಸೊ ಅದೇ ರೀತಿ ಮಿಕ್ಕಿರೋ ADP ಏನಿರುತ್ತೆ ನಮ್ಮ ಬಾಡಿ ಒಳಗಡೆ, ಅಂದರೆ ಎನರ್ಜಿ ಪ್ರೊಡ್ಯೂಸ್ ಮಾಡಿ ಮಿಕ್ಕಿರೋ ಅಡಿನೋಸಿನ್ ಡೈಫಾಸ್ಫೇಟ್ಸ್ ಏನಿರುತ್ತೆ ಅದು Creatine ಫಾಸ್ಫೇಟಿಂದ ಒಂದು ಫಾಸ್ಫೇಟ್ ಗ್ರೂಪ್ನ ತೊಗೊಂಡು ವಾಪಸ್ ATP ಆಗುತ್ತೆ. ಅದರಿಂದ ತಿರ್ಗಾ ಅದೇ ಸೈಕಲ್ ಏನಿದೆ ಅದು ಕಂಟಿನ್ಯೂಸ್ ಆಗುತ್ತೆ. ಸೊ ATPನ ಪ್ರೊಡ್ಯೂಸ್ ಮಾಡೋದು ಆ್ಯಕ್ಚುಲ್ ಆಗಿ Creatine ಒಂದು ಸೈಕಲ್ ಇರುತ್ತೆ. ಅದೊಂದು ಕಾರಣದಿಂದ ಮಾತ್ರನೇ ನಮಗೆ ತುಂಬಾ ಎನರ್ಜಿ ಬರುತ್ತೆ. Creatine is really really good supplement for people who are working out. ಅಂದರೆ ನೀವು ಜಿಮ್ ಒಳಗಡೆ ಹೋಗಿ almost 45 minutes high intensity workout ಮಾಡ್ತಿದ್ದೀರಾ ಮತ್ತು ನಿಮ್ಮ ಬಾಡಿ ಒಳಗಡೆ ಎನರ್ಜಿ ಪ್ರೊಡಕ್ಷನ್ ಏನಿದೆ ಅದೊಂದು ಸ್ವಲ್ಪ ಕಮ್ಮಿ ಆಗ್ತಿದೆ ಅಂತಂದರೆ you can always go for creatine. Creatine is the easiest and simplest available sports supplement. ಅದಾದ ನಂತರ ಸೇಫ್ ಟು ಯೂಸ್. ಎಷ್ಟೊಂದು ಜನ ಅನ್ಕೊಂತಾರೆ Creatine ಯೂಸ್ ಮಾಡೋದ್ರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತೆ ನಮ್ಮ ಬಾಡಿ ಒಳಗಡೆ ಅಂತ ಅಂದ್ಬಿಟ್ಟು, ಬಟ್ ಅದು ಯಾವುದೂ ಇಲ್ಲ. ಏನಕ್ಕೆ ಅಂದರೆ ಯೂಶುವಲ್ ಆಗಿ ನಮ್ಮ ಬಾಡಿ ಒಳಗಡೆನೆ ಪ್ರೊಡ್ಯೂಸ್ ಆಗ್ತಿರೋ ಕಾರಣದಿಂದ ಒಂದು ಸ್ವಲ್ಪ ಎಕ್ಸಸ್ ಆದರೆ it knows how to flush out excess. ಅಂದರೆ ಎಕ್ಸಸ್ ಏನಿದ್ರು ಅದನ್ನು ಹೇಗೆ ಬಾಡಿಯಿಂದ ತೆಗಿಬೇಕು ಅಂತಲೂ ನಮ್ಮ ಬಾಡಿಗೆ ಗೊತ್ತಿದೆ. ಅದೊಂದು ಕಾರಣದಿಂದ Creatine ಯಾವುದೇ ರೀತಿಯಾದ side effects ಆಗೋ ಚಾನ್ಸೇ ಇಲ್ಲ. ಮತ್ತು Creatine ಎಷ್ಟು ಕನ್ಸ್ಯೂಮ್ ಮಾಡಬೇಕು ಮತ್ತು ಯಾವಾಗ ಕನ್ಸ್ಯೂಮ್ ಮಾಡಬೇಕು ಅಂತಂದರೆ, ಎಷ್ಟೊಂದು ಜನ ಹೇಳ್ತಾರೆ ಲೋಡಿಂಗ್ ಫೇಸ್ ಮಾಡಬೇಕು, 20 ಗ್ರಾಮ್ಸ್ ತೊಗೊಳ್ಳಿ ಡೈಲಿ, ಬೆಳಿಗ್ಗೆ ಮಧ್ಯಾಹ್ನ 3 ಸಂಜೆ 3 ಸತಿನೂ 5-5 ಗ್ರಾಮ್ಸ್ ಆ್ಯಡ್ ಮಾಡ್ಕೊಳ್ಳಿ, ವರ್ಕೌಟ್ ಟೈಮ್ ಒಳಗಡೆ ಆ್ಯಡ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಬಟ್ ಲೋಡಿಂಗ್ ಫೇಸ್ ಇಲ್ಲ ಅಂತಂದ್ರೂ ನಿಜವಾಗ್ಲೂ ಕೆಲಸ ಏನು ಮಾಡುತ್ತೆ ಅದು ಮಾಡೇ ಮಾಡುತ್ತೆ. ಏನಕ್ಕೆ Creatine ನಮ್ಮ ಬಾಡಿ ಒಳಗಡೆ ಒಂದು ಸತಿ ಹೋಗಿದ ತಕ್ಷಣನೇ ಮಸಲ್ ಮತ್ತು ವರ್ಟಿಬ್ರೇಸ್ ಒಳಗಡೆ ಹೋಗಿ ಅದು ಸ್ಟೋರ್ ಆಗೇ ಆಗುತ್ತೆ. ಸೊ ಅದಾದ ನಂತರ ಅದರಿಂದ ನಮ್ಗೆ ಎನರ್ಜಿ ಬಂದೇ ಬರುತ್ತೆ. ಸೊ ನನ್ನ ಪ್ರಕಾರ you can either go for pre workout, ಅಂದರೆ ವರ್ಕೌಟ್ಗಿಂತ ಒಂದು 30 to 45 minutes ಮುಂಚೆ Creatine ತೊಗೊಳ್ಳಿ, ಅಂದರೆ 5 ಗ್ರಾಮ್ಸ್ ಡೋಸೇಜ್ ಏನಿರುತ್ತೆ ಅದನ್ನು ತೊಗೊಳ್ಳಿ. ಅದಾದ ನಂತರ ಅಕಸ್ಮಾತ್ ನಿಮಗೆ ಪ್ರೀ ವರ್ಕೌಟ್ ಆಗಿಲ್ಲ, ಪ್ರೀ ವರ್ಕೌಟ್ ಒಳಗಡೆ ಮೊದಲೇ ಒಂದು 2 to 3 grams ನಿಮ್ಮ ಪ್ರೀ ವರ್ಕೌಟ್ ಒಳಗಡೆ Creatine ಇದೆ ಅಂತ ಅಂದರೆ ಪೋಸ್ಟ್ ವರ್ಕೌಟ್ ನೀವು Creatine ಆ್ಯಡ್ ಮಾಡ್ಕೊಬೋದು. ಸೊ ಪೋಸ್ಟ್ ವರ್ಕೌಟ್ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಮಸಲ್ ಒಳಗಡೆ ಡೈರೆಕ್ಟಾಗಿ ರಿಪ್ಲೆನಿಶ್ ಆಗೋದ್ರಿಂದ ನೆಕ್ಸ್ಟ್ ನಿಮ್ಮ ಎನರ್ಜಿ ಏನಿದೆ, ನಿಮ್ಮ ವರ್ಕೌಟ್ಗೆ ಏನು ಎನರ್ಜಿ ಬೇಕಾಗಿರುತ್ತೆ ಅದರಿಂದ ತುಂಬಾ ಚೆನ್ನಾಗಿ ಎನರ್ಜಿ ಬರುತ್ತೆ. ಸೊ ನಾನು ಕೊಟ್ಟಿರೋಂಥ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂದ್ಕೊಂತೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ ಮತ್ತು ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ಮರೆಯಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. Thank you so much for watching and till my next video, this is Raghu signing off. Love you, bye.